So hi, welcome back to my YouTube channel. So ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಇವತ್ತು ಏನು ಸ್ಪೆಷಲ್ ಅಂತ ಹೇಳಿದ್ರೆ, ನಾನು ಇವತ್ತು ಮಧ್ಯಾಹ್ನ 3 ಗಂಟೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಿಗ್ಗೆ ನಾನು ವ್ಲಾಗ್ ಸ್ಟಾರ್ಟ್ ಮಾಡಿರಲಿಲ್ಲ. ಹೊರಗಡೆ ಮಳೆ ಕೂಡ ಬರ್ತಾ ಇದೆ. ಇವತ್ತು ನಮ್ಮ ಮನೆಯವರು ಏಡಿ ತಗೊಬಂದಿದ್ರೆ, ಏಡಿ ಮೀನ್ಸ್ ನಳ್ಳಿ, ಓಕೆನಾ? ಸೊ ನಳ್ಳಿ sambar ಮಾಡೋಣ ಅಂತ ಪ್ರಿಪೇರ್ ಮಾಡ್ತಾ ಇದ್ದೆ. ಸೊ ಹಾಗೇನೆ ವ್ಲಾಗ್ ಕೂಡ ಮಾಡೋಣ ಅಂತೇಳಿ ಮಾಡ್ಕೋತಾ ಇದ್ದೀನಿ. ಸೊ ಇಲ್ಲಿ ನೋಡ್ಬೋದು ನೀವು, ಇದು ನಾಟಿ ನಳ್ಳಿ, ಅಂದರೆ ಚಿಕ್ಕ ಚಿಕ್ಕದಿರುತ್ತೆ, ಹಂಗಾಗಿ ಇದನ್ನು ನಾಟಿ ನಳ್ಳಿ ಅಂತ ಹೇಳ್ತಾರೆ. ಇಲ್ಲಿ ನೋಡಿ, ಚಿಕ್ಕದಾಗಿರುತ್ತೆ, ಇಲ್ಲಿ ಇಷ್ಟು ಚಿಕ್ಕ ಚಿಕ್ಕ ಪೀಸ್ ಇರುತ್ತೆ. ಇದು ನಾಟಿ ನಳ್ಳಿ, ಇಷ್ಟು ಚಿಕ್ಕದಾಗಿದೆ. ಇದು ಕಾಲು ಕೂಡ ಅಷ್ಟೇ, ಕಾಲು ಕೈ. ಸೊ ಹಾಗಾಗಿ ಇದು ನಾಟಿ ನಳ್ಳಿ. ನಾಟಿ ನಳ್ಳಿ sambar ಮಾಡೋಣ ಅಂತೇಳಿ ಸೊ ರೆಡಿ ಮಾಡ್ಕೋತಾ ಇದ್ದೆ. ಸೊ ಹಾಗಾಗಿ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ಸೊ ಬೇಗ ಬೇಗ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸೊ ಸಪೋರ್ಟ್ ಮಾಡಿ ಗಾಯ್ಸ್. ಆ್ಯಂಡ್ ನಾನು ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ ಅಡುಗೆ ಮಾಡ್ತಾ ಮಾಡ್ತಾ. ನಿಮಗೂ ಕೂಡ ಯಾರಿಗೆಲ್ಲ ಹೇಡಿ sambar ಬರಲ್ಲ, ಸೊ ಅವರು ಕೂಡ ನೋಡಿ ಟ್ರೈ ಮಾಡ್ಬೋದು. ಸೊ ಸಾಂಬಾರಿಗೆ ಏನೆಲ್ಲ ಬೇಕು ಅಂತ ಹೇಳಿದ್ರೆ, ಫಸ್ಟು ಈ 5 ಈರುಳ್ಳಿ, ಮತ್ತು ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ ಮತ್ತು ಲವಂಗ, ಟೊಮಾಟೊ, ಮತ್ತು ಒಂದಿಷ್ಟು ಒಂದು ಇಡಿಯಷ್ಟು ಕೊತ್ತಂಬರಿ ಸೊಪ್ಪು, ಮತ್ತು 5 ಈರುಳ್ಳಿ, ಅದಾದಮೇಲೆ ಇದು ತೆಂಗಿನಕಾಯಿ. ಸೊ ಇದಿಷ್ಟು ಬೇಕಾಗುತ್ತೆ. ಮಾಡ್ಕೋಬೇಕು ಅಂದರೆ ಹಸಿ ಸ್ಮೆಲ್ ಹೋಗೋವರೆಗೂ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ, ಲವಂಗ, ಟೊಮೆಟೊ ಎಲ್ಲ ಹಾಕಿ ಸ್ವಲ್ಪ ಹಸಿ ಸ್ಮೆಲ್ ಆಗೋವರೆಗೂ ಒಂದೆರಡು ನಿಮಿಷ ಫ್ರೈ ಮಾಡ್ಕೋಬೇಕು ಎಣ್ಣೆಯಲ್ಲಿ. ಆಮೇಲೆ ಅದನ್ನು ಮಿಕ್ಸಿ ಜಾರ್ಗೆ ಹಾಕಿ ಗ್ರೈಂಡ್ ಮಾಡಿ ಹಾಕಬೇಕು ಕುಕ್ಕರ್ಗೆ. ಸೊ ನಾನು ನಿಮ್ಗೆ ತೋರಿಸ್ತೀನಿ ಯಾವ ಥರ ಅಂತೇಳಿ. ಎಣ್ಣೆಗೆ ಹಾಕಿದ್ದೀನಿ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ, ಲವಂಗ. ಸೊ ಇದನ್ನು ಹಾಕಿ ಒಂದು 2 ನಿಮಿಷ ಹಂಗೆ ಸ್ವಲ್ಪ ಲೋ ಫ್ಲೇಮಲ್ಲಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಹಸಿ ಸ್ಮೆಲ್ ಹೋಗೋವರೆಗೂ ಕೂಡ ಫ್ರೈ ಮಾಡ್ಕೋಬೇಕು. ಮತ್ತು ಎಣ್ಣೆಯಲ್ಲಿ ಇದನ್ನೆಲ್ಲ ಫ್ರೈ ಮಾಡಿ ಗ್ರೈಂಡ್ ಮಾಡಿ ಹಾಕೋದ್ರಿಂದ sambar ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ. ಯಾಕೆಂದರೆ ಹಸಿದನ್ನೇ ಕಟ್ ಮಾಡಿ ಮಿಕ್ಸಿ ಜಾರ್ಗೆ ಹಾಕಿ ಗ್ರೈಂಡ್ ಮಾಡಿ ಹಾಕೋದ್ರಿಂದ ಅಷ್ಟೊಂದು ಟೇಸ್ಟ್ ಇರೋಲ್ಲ. ಯಾವಾಗ ಅದೇ ಥರ ಮಾಡಿ ಮಾಡಿ ಬೋರ್ ಆಗಿರುತ್ತೆ ಅನ್ನೋರು ಸೊ ಹೊಸ್ದಾಗಿ ಏನೋ ಟ್ರೈ ಮಾಡಬೇಕು ಅಂದ್ಕೊಂಡ್ರೆ ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಮಾಡಿ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ.
ಎಣ್ಣೆಲೆಲ್ಲ ಫ್ರೈ ಆದ್ಮೇಲೆ ಸ್ವಲ್ಪ ಅದು ಆರಬೇಕು. ಆರಿದ್ಮೇಲೆ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಆಮೇಲೆ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಅರಿಶಿನ ಮತ್ತು ಸ್ವಲ್ಪ ನೀರು ಸೇರಿಸಿ ಅಷ್ಟನ್ನು ಗ್ರೈಂಡ್ ಮಾಡ್ಕೋಬೇಕು ಪೇಸ್ಟ್ ಥರ. ಸೊ ಗ್ರೈಂಡ್ ಮಾಡ್ಕೊಂಡಾದ್ಮೇಲೆ ಟೊಮೆಟೊ ಮತ್ತು ಸ್ವಲ್ಪ ಕಾಯಿ, ಕಡಲೆ ಮತ್ತು ಖಾರದ ಪುಡಿ, ಮನೆಯಲ್ಲಿ ಮಾಡಿಸಿರುವಂಥ ಸಾಂಬಾರು ಖಾರದ ಪುಡಿ, ಅಷ್ಟು ಮೂರನ್ನು ಹಾಕಿ ಬೇರೆ ಸಪ್ರೇಟ್ ಅದನ್ನು ಫ್ರೈ ಮಾಡ್ಕೊಂಡು ಬೇರೆ ಸಪ್ರೇಟ್ ಇನ್ನೊಂದು ಸರಿ ಅದನ್ನು ಗ್ರೈಂಡ್ ಮಾಡ್ಕೊಂಡು ರುಬ್ಬಬೇಕಾಗುತ್ತೆ. ಒಂದು 2ರಿಂದ 3 ನಿಮಿಷ ಅಷ್ಟೇ ಲೋ ಫ್ಲೇಮಲ್ಲಿ ಈ ಥರ ಮಾಡಿಕೊಂಡ್ರೆ ಸೊ ಸಾಕು. ಅಂದರೆ ಜಾಸ್ತಿ ಹೈ ಫ್ಲೇಮ್ ಇಟ್ಕೊಂಡ್ರೆ ಸೀದೋಗ್ಬಿಡುತ್ತೆ. ಲೋ ಫ್ಲೇಮಲ್ಲಿ ಇಟ್ಕೊಂಡು ಒಂದು 2-3 ನಿಮಿಷ ಅದನ್ನ ಫ್ರೈ ಮಾಡಿಕೊಂಡ್ರೆ ಮುಗೀತು.
ಸೊ ಕುಕ್ಕರ್ ಇಟ್ಟಿದ್ದೀನಿ, ಕುಕ್ಕರ್ಗೆ ಆಯಿಲ್ ಹಾಕಬೇಕು.
ಅದನ್ನು ರುಬ್ಬಾದ್ಮೇಲೆ ಅದು ರುಬ್ಬಿ ಒಂದು ಕಡೆ ಇಟ್ಬಿಡಬೇಕು. ಇವಾಗ ಕುಕ್ಕರ್ಗೆ ಎಣ್ಣೆ ಹಾಕಿ ನಾನು ಏನು ಹಾಕ್ಕೊಂಡಿದ್ದೆ ಪೇಸ್ಟ್ ಫಸ್ಟು ಶುಂಠಿ ಬೆಳ್ಳುಳ್ಳಿ ಅದನ್ನು ಹಾಕಬೇಕಾಗುತ್ತೆ.
ಸೊ ಕುಕ್ಕರಿಗೆ.
ಸೊ ಒಂದು ನಿಮ್ಗೆ ಅಂದಾಜು ಮೇಲೆ ಎಷ್ಟು ಬೇಕೋ ಕ್ವಾಂಟಿಟಿಲಿ ಅಷ್ಟರಲ್ಲಿ ನೀವು ಎಣ್ಣೆನ ಹಾಕೋಬೇಕಾಗುತ್ತೆ. ನಾನು ಒಂದಷ್ಟು ಹಾಕಿದ್ದೀನಿ. ಸೊ ನನಗೆ ಗೊತ್ತಾಗುತ್ತೆ ಕಣ್ಣು ಅಳತೆಗೆ ಎಷ್ಟು ಬೇಕಂತ ಗೊತ್ತಾಗುತ್ತೆ. ಸೊ ನಾನು ಸ್ವಲ್ಪ ಕುಕ್ಕರ್ ಇಟ್ಟಿದ್ದೀನಿ, ಎಣ್ಣೆಲ್ಲ ಕಾದಿದೆ. ನಾನು ಏನಿದ್ದೆ ನಳ್ಳಿ, ಸೊ ನಳ್ಳೆಲ್ಲನೂ ಎಣ್ಣೆಯಲ್ಲಿ ಹಾಕಿ ಒಂದು 2 ನಿಮಿಷ ಹಂಗೆ ಫ್ರೈ ಮಾಡ್ಕೋತೀನಿ. ಅದು ಕೂಡ ಹಸಿ ಸ್ಮೆಲ್ ಹೋಗಬೇಕಲ್ಲ ಅಂಥೇಳಿ ಸೊ ಎಲ್ಲ ಹಾಕೋತಾ ಇದ್ದೆ. ಅದು ಹಾಕಿದ್ಮೇಲೆ ಸ್ವಲ್ಪ ಒಂದು ಚಿಟಿಕೆ ಅರಿಶಿನ ಮತ್ತು ಉಪ್ಪು ಅದನ್ನೆಲ್ಲ ಹಾಕಿ ಅದು ಉಪ್ಪು ಹಿಡಿಬೇಕಲ್ಲ, ಸೊ ಹಾಗಾಗಿ ಈಗಲೇ ನಾನು ಅದಕ್ಕೆ ಉಪ್ಪು ಹಾಕೋಬಿಡ್ತೀನಿ. ಅಲ್ಲಿ ನೋಡ್ತಿರ್ಬೋದು ನಾನು ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಮಾಡ್ಕೋತಾ ಇದ್ದೆ 2 ನಿಮಿಷ. ಸೊ ತುಂಬ ಚೆನ್ನಾಗಿ ಸಾಂಬಾರು ಆಗುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡ್ತಿದ್ದೀನಿ. ಸೊ ಅದೇ ಥರ ಆಗುತ್ತೆ, ಆಗಿರುತ್ತೆ ಅಂತ ಗೊತ್ತು ನನಗೆ. ಸ್ವಲ್ಪ ಉಪ್ಪು ಹಾಕಿದ್ರೆ ಏನು ಅಂತಂದರೆ ನಳ್ಳಿಗೆ ಚೆನ್ನಾಗಿ ಉಪ್ಪು ಇಟ್ಕೊಂಡಿರುತ್ತೆ, ಓಕೆನಾ. ಟೇಸ್ಟು ತಿನ್ಬೇಕಾದ್ರೆ ಚೆನ್ನಾಗಿ ಉಪ್ಪು ಹಿಡ್ದಿರುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿ ಬಂದಿರುತ್ತೆ. ಸ್ವಲ್ಪ ಎಷ್ಟು ಬೇಕೋ ಅಷ್ಟು ಒಂದು ಅಂದಾಜಿಗೆ ನೀವು ನಳ್ಳಿಗೆ ಉಪ್ಪು ಹಾಕ್ಕೊಂಡು ಒಂದು ಚಿಟಿಕೆ ಅರಿಶಿನ ಹಾಕ್ಕೊಂಡು ಅದನ್ನು ಮೂರನ್ನು ಹಾಕಿ ಸ್ವಲ್ಪ ಹಿಂಗೆ ಕೈ ಆಡಿಸ್ಬೇಕು. ಅದಾದಮೇಲೆ ನಾನು ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ ಅದನ್ನೆಲ್ಲ ಗ್ರೈಂಡ್ ಮಾಡಿದ್ದನ್ನು ಅದನ್ನು ಹಾಕಬೇಕಾಗುತ್ತೆ. ಅದಾದಮೇಲೆ ಒಂದು 5 ನಿಮಿಷ 10 ನಿಮಿಷ ಸ್ವಲ್ಪ ಹಂಗೆ ಅದನ್ನು ಕೂಡ ಕೈ ಆಡಿಸಿ ಅದಾದಮೇಲೆ ಒಂದೆರಡು ಮೂರಿಂದ 2ರಿಂದ 3 ವಿಷಲ್ ಹಾಕಿ ಕೂಗಿಸ್ಬೇಕಾಗುತ್ತೆ. ಕೂಗ್ಸಾದಮೇಲೆ ನಂತರ ಕಾಯಿ, ಟೊಮೊಟೊ, ಖಾರದ ಪುಡಿ ಅದನ್ನು ಕೂಡ ಹಾಕಿ ಒಳಗಡೆ ಕೂಗಿಸ್ಬೇಕಾಗುತ್ತೆ ಮುಚ್ಚಳ ಮುಚ್ಚಿ ಕುಕ್ಕರ್ದು. ಸೊ ನಾನು ಇವಾಗ ಹಾಕ್ದೆ ಪೇಸ್ಟು ಫಸ್ಟ್ ಮಾಡಿದ್ನಲ್ಲ, ಸೊ ಹಸಿ ಮಸಾಲ ಅದನ್ನು ಹಾಕಿದ್ದೀನಿ ಇವಾಗ. ಸೊ ಅದನ್ನು ಹಾಕಿ ಒಂದೆರಡು ನಿಮಿಷ ಹಾಗೇ ಫ್ರೈ ಮಾಡ್ಕೋತೀನಿ. ಸೊ ನಾನು ಇದಕ್ಕೆ ಆಡಿಸಿರುವಂಥ ಅರಿಶಿನ ಮತ್ತು ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಅದರದ್ದು ಮಸಾಲೆ ಹಾಕಿದ್ದೀನಿ. ಇದು ಒಂದು 5 ನಿಮಿಷ, ಅಂದರೆ ಲಿಪ್ ಕ್ಲೋಸ್ ಮಾಡೋಕ್ಕಿಂತ ಮುಂಚೆ ಒಂದು 5 ನಿಮಿಷ ಹಿಂಗೆ ಸ್ವಲ್ಪ ಫ್ರೈ ಆಗಬೇಕು. ಅಂದರೆ ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು. ನಿಜವಾಗ್ಲೂ ಸ್ಮೆಲ್ ಘಮ ಘಮ ಅಂತ ಬರ್ತಿದೆ.
ಸೊ ನಳ್ಳಿದು ಒಂದು 5 ನಿಮಿಷ ಹಂಗೆ ಆದಮೇಲೆ ಸೊ ಇದು ಕೂಡ ರೆಡಿಯಾಗಿದೆ. ಇದು ಕಾಯಿ ಮತ್ತು ಟೊಮೆಟೊ ಆ್ಯಂಡ್ ಖಾರದ ಪುಡಿ ಹಾಕಿ ರುಬ್ಬಿರುವಂಥ ಮಸಾಲೆ. ಸೊ ಇವಾಗ ಅದನ್ನ ಈರುಳ್ಳಿ, ಅರಿಶಿನ, ಬೆಳ್ಳುಳ್ಳಿ, ಶುಂಠಿ ಎಲ್ಲ ಹಾಕಿ ಮತ್ತು ನಳ್ಳಿ ಕೂಡ ಹಾಕಿ ಕುಕ್ಕರಲ್ಲಿ 4 ವಿಸಲ್ ಕೂಗಿಸಿಟ್ಟಿದ್ದೀನಿ. ಸೊ ನಾನು ಆವಾಗ ತೋರಿಸ್ದಲ್ಲ, ರುಬ್ಬಿರುವಂಥ ಮಸಾಲೆ ಕೂಡ ಇಲ್ಲಿ ರೆಡಿ ಇದೆ. ರೆಡ್ಡದು ಅಂದರೆ ಟೊಮೊಟೊ, ಕಾಯಿ ಮತ್ತು ಖಾರದ ಪುಡಿ ಮೂರನ್ನು ಸೇರಿ ಗ್ರೈಂಡ್ ಮಾಡಿರೋದು. ಅದು ವಿಸಲ್ ಎಲ್ಲ ಹಾರಿದ್ಮೇಲೆ ಇದನ್ನು ಹಾಕಿ ಇನ್ನೊಂದು ವಿಸಲ್ ಕೂಗಿಸಿದ್ರೆ ಸಾಂಬಾರು ರೆಡಿ ಆಗುತ್ತೆ. ಸೊ ಇದನ್ನು ಏನಕ್ಕಂತಂದರೆ ಈ ಮಳೆಗಾಲ, ಚಳಿಗಾಲ ಆ ಟೈಮಲ್ಲಿ ವೀಕ್ಲಿಗೆ ಒಂದ್ಸರಿನಾದ್ರು ತಿನ್ನಬೇಕು. ನಳ್ಳಿ ಸಾಂಬಾರು ಚೆನ್ನಾಗಿರುತ್ತೆ, ಶೀತ ಕೆಮ್ಮಿಗೆಲ್ಲ ಒಳ್ಳೇದು ಇದು. ಸೊ ಹಾಗಾಗಿ ವಾರಕ್ಕೆ ಒಂದ್ಸರಿ ಎರಡು ಸರಿನಾದರೂ ತಿನ್ನಬೇಕು, ಒಳ್ಳೆಯದು. ಮತ್ತು ಚೆನ್ನಾಗಿ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ನಾವು ಹೇಗೆ ಮಾಡ್ತೀವಿ ಅದ್ರ ಮೇಲೆ ಕೂಡ ಡಿಪೆಂಡ್, ಓಕೆನಾ? ನಾನು ಮಾಡೋದು ಇವಾಗ ಹೆಂಗಾಗಿರುತ್ತೆ ಅಂತ ಸಚಿನ್ ಅವರು ಕೊಟ್ಬಿಟ್ಟು ಹೇಳಬೇಕು. ನಾನು ಮುಂಚೆನೂ ಕೂಡ ಟ್ರೈ ಮಾಡ್ತಿರ್ತೀನಿ, ಮುಂಚೆನೂ ಕೂಡ ಮಾಡಿದ್ದೆ. ಸೊ ಚೆನ್ನಾಗಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಅದನ್ನು ವಿಸಲ್ ಹೋಗಬೇಕು. ವಿಸಲ್ ಹೋದ್ಮೇಲೆ ಇದನ್ನು ಹಾಕಿ ಒಂದು ವಿಸಲ್ ಕೂಗ್ಸಿದ್ರೆ ಫೈನಲಿ ನಳ್ಳಿ ಸಾಂಬಾರು ಮುಗೀತು. ಅದಕ್ಕೆ ನೈಟ್ ಊಟಕ್ಕೆ ಮುದ್ದೆ ಮಾಡಿದ್ರೆ ಮುಗೀತು. ಸೊ ಗೈಸ್, ಏನಂತ ಹೇಳಿದ್ರೆ, ಯಾರೆಲ್ಲ ತುಂಬ ಸಣ್ಣ ಇದ್ದೀರಾ ಅವರೆಲ್ಲ, ಅವರಿಗೆಲ್ಲ ಒಂದು ಟಿಪ್ ಏನಂತಂದರೆ, ಸೊ ನೀವು ದಪ್ಪಾಗಬೇಕಾ, ಈ ಥರ ಚೆಬ್ಬಿ ಚೆಬ್ಬಿಯಾಗಿ ಕೆನ್ನೆ ಬರಬೇಕಾ, ಸೊ ಕಮೆಂಟ್ ಮಾಡಿ. ನಾನು ನೆಕ್ಸ್ಟ್ ಬ್ಲಾಗಲ್ಲಿ ಸೊ ಹೇಗೆ ವೆಯ್ಟ್ ಗೇನ್ ಮಾಡ್ಕೊಳ್ಳೋದು ಅಂತ ನಾನು ನಿಮಗೆ ಟಿಪ್ಸ್ ಕೊಡ್ತಾ ಹೋಗ್ತೀನಿ. ವೆಯ್ಟ್ ಲಾಸ್ ಬಗ್ಗೆ ಕೇಳಬೇಡಿ ದಯವಿಟ್ಟು. ವೆಯ್ಟ್ ಲಾಸ್ ಬಗ್ಗೆ ಅಂದರೆ ನಾನೇ ಇನ್ನೂ ವೆಯ್ಟ್ ಲಾಸ್ ಆಗಿಲ್ಲ. ಸೊ ನನಗೇನು ವೆಯ್ಟ್ ಲಾಸ್ ಬಗ್ಗೆ ಅಷ್ಟು ಐಡಿಯಾ ಇಲ್ಲ. ಅಂದರೆ ಏನು ಗೊತ್ತಾ, ಜೀರಿಗೆ ಮತ್ತು ಸೋಂಪು, ಮೆಂತ್ಯ ಎಲ್ಲ ಮೂರೂ ಅದನ್ನು ಬಾಯ್ಲ್ ಮಾಡಿ ಬೆಳಗ್ಗೆ ಹೊತ್ತು ನಿಂಬೆಹಣ್ಣು ಹಾಕ್ಕೊಂಡು ಕುಡಿತಿದ್ದೀನಿ, ನಾನು ಕೂಡ ಕುಡಿತಿರ್ತೀನಿ. ಸೊ ವೆಯ್ಟ್ ಲಾಸ್ಗೋಸ್ಕರ, ಸ್ವಲ್ಪ ಹೊಟ್ಟೆ ಬೊಜ್ಜು ಕರಗಲಿ ಅನ್ನೋದಕ್ಕೋಸ್ಕರ ನೀವು ಕೂಡ ಟ್ರೈ ಮಾಡ್ಬೋದು ಸಣ್ಣ ಆಗಬೇಕು ಅಂತಂದರೆ. ಬಟ್ ನಾನು ಹೇಳ್ತಾ ಇರೋದು ವೆಯ್ಟ್ ಗೇನ್, ದಪ್ಪ ಆಗಬೇಕು ಅಂತಂದರೆ ಯಾವೆಲ್ಲ ಡ್ರಿಂಕ್ ಕುಡಿಬೇಕು, ಸೊ ಫುಡ್ ಯಾವ ಥರ ತಿನ್ನಬೇಕು, ಏನು ಫಾಲೋ ಅಪ್ ಮಾಡಬೇಕು, ವೆಯ್ಟ್ ಗೇನ್ಗೆ ಜಂಕ್ ಫುಡ್ಸ್ ಯಾವ ಥರ ಮತ್ತು ಆಯಿಲಿ ಫುಡ್ ಯಾವ ಥರ ತಿಂದರೆ ಹೆಂಗೆ ದಪ್ಪ ಆಗ್ಬಿಡ್ತಾರೆ. ಸೊ ಬೇಕು ಅಂದರೆ ಕಮೆಂಟ್ ಮಾಡಿ, ನಾನು ನೆಕ್ಸ್ಟ್ ಬ್ಲಾಗಲ್ಲಿ ಅದನ್ನೇ ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ ನಾನು ನಿಮಗೆ ವೆಯ್ಟ್ ಗೇನ್ ಬಗ್ಗೆ. ಸೊ ಇವಾಗ ಅದು ವಿಸಲ್ ಆರಿದೆ, ನೋಡೋಣ ಬನ್ನಿ ಹೆಂಗಾಗಿದೆ, ಅದ್ರ ಸ್ಮೆಲ್ ಫ್ಲೇವರ್ ಹೆಂಗೆ ಬರ್ತಾ ಇದೆ. ಈಗಲೂ ಕೂಡ ಈ ರೇಂಜಿಗೆ ಬಂದಿದೆ. ಸೊ ಇದು ಸ್ಮೆಲ್ ಘಮ ಘಮ ಅಂತಿದೆ. ಸೊ ನಾನು ಇದಕ್ಕೇನೆ ಇವಾಗ ಆ ರುಬ್ಬಿರುವಂಥ ಮಸಾಲೆನ ಹಾಕಿ ಇನ್ನೊಂದು ವಿಸಲ್ ಕೂಡ ಕೂಗಿಸ್ತೀನಿ.
ಸೊ ಇದು
ಇರುವಂಥ ಖಾರ ಎಲ್ಲ ಹಾಕಿ ವಿಸಲ್ ಕೂಡ ಬಂದಾಯಿತು. ಸಾಂಬಾರು ಕೂಡ ರೆಡಿ ಆಗಿದೆ. ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಸೊ ಸಕ್ಕತ್ತಾಗಿತ್ತು ಟೇಸ್ಟ್ ಕೂಡ. ಸಚಿನವ್ರು ಬಂದಮೇಲೆ ಅವರಿಗೆ ಮುದ್ದೆ ಜೊತೆಗೆ ಸಾಂಬಾರನ್ನ ಹಾಕ್ಕೊಟ್ಬಿಟ್ಟು ಟೇಸ್ಟ್ ಹೆಂಗಿದೆ ಅಂತ ಕೇಳಬೇಕು. ಸೊ ಇದಾಗಿತ್ತು ಇವತ್ತಿನ ನಳ್ಳಿ ಸಾಂಬಾರ್ದು ವಿಡಿಯೋ.
ನಳ್ಳಿ ಸಾಂಬಾರು ಮಾಡೋದು ಟ್ರೈ ಮಾಡಿ ನೀವು ಕೂಡ. ತಂದರೆ ನಿಮ್ಮ ಮನೇಲಿ ಟ್ರೈ ಮಾಡಿ ನೋಡಿ, ಸಕ್ಕತ್ತಾಗಿರುತ್ತೆ. ಅಂದರೆ ವೀಕ್ಲಿಗೆ ಒಂದು ಸರಿ ಎರಡು ಸರಿ ಕೂಡ ತೊಗೋಬೋದು, ಚೆನ್ನಾಗಿರುತ್ತೆ ಅಡುಗೆ ಮಾಡ್ಕೊಂಡು ಊಟ ಮಾಡಿದ್ರೆ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಜಾಸ್ತಿ ಇಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಸಿಗುವ ನೆಕ್ಸ್ಟ್ ವ್ಲಾಗಲ್ಲಿ. ನಾನು ಹೇಳಿದ್ನಲ್ಲ, ವೆಯ್ಟ್ ಗೇನ್ ಬಗ್ಗೆ ಏನಾದರೂ ಟಿಪ್ಸ್ ಬೇಕು, ವೆಯ್ಟ್ ಗೇನ್ ಆಗೋದು ಹೇಗೆ ಅಂತ, ವೆಯ್ಟ್ ಗೇನ್ ಹೇಗಾಗೋದು ಅಂತ ಬೇಕಿದ್ದರೆ ನನಗೆ ಕಮೆಂಟ್ ಮಾಡಿ, ಅದ್ರ ಬಗ್ಗೆ ನಾನು ನೆಕ್ಸ್ಟು ವಿಡಿಯೋ ಮಾಡಿ ಹಾಕ್ತೀನಿ, ಓಕೆನಾ? ಸೊ ಸಿಗುವ ನೆಕ್ಸ್ಟ್ ವಿಡಿಯೋದಲ್ಲಿ, ಅಲ್ಲಿವರೆಗೂ ಬಾಯ್ ಬಾಯ್.